ಕಥಾ ಮಾಧ್ಯಮಕ್ಕೆ ಸ್ವಾಗತ. ಕಣಿವೆ ಒಂದರಲ್ಲಿ ಕಾಗೆ ಮತ್ತು ಕೋಗಿಲೆ ವಾಸವಾಗಿದ್ವು. ಇವುಗಳ ಮಧ್ಯೆ ಜಗಳ ಪ್ರಾರಂಭವಾಗತ್ತೆ. ಪ್ರಾರಂಭದಲ್ಲಿ ಅವುಗಳ ಮಧ್ಯೆ ಒಳ್ಳೆಯ ಬಾಂಧವ್ಯವಿತ್ತು. ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇದ್ದ ಅವುಗಳ ಮಧ್ಯೆ ಯಾವುದೋ ಒಂದು ಕ್ಷುಲ್ಲಕ ವಿಚಾರಕ್ಕೆ ಮುನಿಸು ಉಂಟಾಯಿತು. ಮುನಿಸು ದಿನೇ ದಿನೇ ಹೆಚ್ಚಾಗತೊಡಗಿತು. ಪರಸ್ಪರ ಎರಡರ ಮಧ್ಯೆ ದ್ವೇಷ ಬೆಳೆಯಿತು. ಈಗ ಕಾಗೆಗಳ ಗುಂಪು ಮತ್ತು ಕೋಗಿಲೆಗಳ ಗುಂಪು ಎದುರಾಯಿತು. ಗುಂಪುಗಳ ಮಧ್ಯೆ ವೈರತ್ವ ಬೆಳೆಯಿತು. ಪರಸ್ಪರ ಎದುರಾಗಿ ನಿಂದಿಸ್ತಾ ಇದ್ವು. ಕೊಕ್ಕಿನಲ್ಲಿ ಕುಕ್ಕಿ ಕುಕ್ಕಿ ಘಾಸಿಗೊಳಿಸ್ತಾ ಇದ್ವು. ಯುದ್ಧ ಪ್ರಾರಂಭವಾಗೇ ಬಿಟ್ಟಿತು. ಎರಡೂ ಕಡೆ ಬಲಿಷ್ಠವಾದ ಗುಂಪು ಇತ್ತು. ಯುದ್ಧದಲ್ಲಿ ಗೆಲ್ಲಲು ಎರಡೂ ಪಡೆಗಳು ಸೆಣಸಾಡ್ತಾ ಇದ್ವು. ಯುದ್ಧ ಬಹಳ ದಿನಗಳವರೆಗೆ ನಡೆಯಿತು. ಈ ಮಧ್ಯೆ ಗೂಬೆಯೊಂದು ಎರಡೂ ಕಡೆ ನಡೆಯುತ್ತಿದ್ದ ಯುದ್ಧವನ್ನ ಸುಮ್ಮನೆ ಕುಳಿತು ನೋಡ್ತಾ ಇತ್ತು. ತನ್ನ ಗುಂಪಿನವರಿಗೆ ಎಚ್ಚರಿಕೆಯಿಂದ ಯುದ್ಧವನ್ನ ಗಮನಿಸ್ತಾ ಇರಿ ಅಂತ ತಾಕೀತು ಮಾಡಿತು. ಕಾಗೆಯ ಗುಂಪು ಬಲಿಷ್ಠವಾದ ಗುಂಪು ಅಂತ ಗೂಬೆ ಯೋಚಿಸ್ತು. ಆದ್ರೆ ಸದ್ದಿಲ್ಲದೆ ಕಾಗೆಯ ಗುಂಪಿಗೆ ಬೆಂಬಲ ಸೂಚಿಸಿತು. ಯುದ್ಧ ಜೋರಾಯಿತು. ಆದ್ರೆ ಗೂಬೆಯ ಲೆಕ್ಕಾಚಾರ ಮಾತ್ರ ತಪ್ಪಿತು. ಯಾಕಂದ್ರೆ ಈ ಒಂದು ಯುದ್ಧದಲ್ಲಿ ಕಾಗೆಯ ಗುಂಪಿಗೆ ಸೋಲಾಗತ್ತೆ, ಕೋಗಿಲೆಯ ಗುಂಪು ಗೆಲುವನ್ನ ಸಾಧಿಸತ್ತೆ. ಗೂಬೆ ಪಕ್ಷ ಬದಲಿಸಿ ಕಾಗೆಯ ಗುಂಪನ್ನ ಬಿಟ್ಟು ಕೋಗಿಲೆಯ ಗುಂಪಿನ ಕಡೆಗೆ ಓಡಿ ಹೋಗುತ್ತೆ. ನನಗೆ ಕಾಗೆಯ ಗುಂಪಿನ ನಡವಳಿಕೆ ಅಷ್ಟಾಗಿ ಹಿಡಿಸೋದಿಲ್ಲ. ಅವರಿಗೆ ತುಂಬ ಜಂಬ ಇದೆ. ಅಲ್ಲಿ ನಮಗೆ ಏನು ಗೌರವನೇ ಇಲ್ಲ. ನಮ್ಮ ಗುಂಪು ತುಂಬ ದೊಡ್ಡದಿದೆ, ನಮ್ಮ ಬೆಂಬಲ ನಿಮಗೆ ಎಂದೆಲ್ಲ ಗೂಬೆ ನಾಟಕೀಯ ಮಾತನ್ನ ಆಡತೊಡಗಿತು. ಕೋಗಿಲೆ ಗುಂಪಿಗೆ ಅದರ ನಿಜವಾದ ಬಣ್ಣ ಗೊತ್ತಾಗಿತ್ತು. ಅವು ಗೂಬೆಯ ಮಾತಿಗೆ ಮರುಳಾಗಲಿಲ್ಲ. ಸ್ವಾರ್ಥಿಗಳಿಗೆ ನಮ್ಮಲ್ಲಿ ಸ್ಥಳವಿಲ್ಲ. ನಾವು ಯುದ್ಧದಲ್ಲಿ ಗೆಲುವು ಸಾಧಿಸಿದ್ದೇವೆ ಎಂದು ನಮ್ಮನ್ನ ಓಲೈಸಲು ಬಂದಿದ್ದೀಯೆ. ನಮ್ಮಲ್ಲಿ ನಿನಗೆ ಸ್ಥಳವಿಲ್ಲ. ಬಂದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಇಲ್ಲಿಂದ ಹೊರಟು ಹೋಗು ಎಂದು ಕೋಗಿಲೆಗಳು ಒಕ್ಕೊರಲಿನಿಂದ ಹೇಳಿದ್ವು. ಗೂಬೆಗೆ ಇದರಿಂದ ನಿರಾಸೆಯಾಯಿತು. ಅದು ತನ್ನ ಗುಂಪಿನ ಜೊತೆ ಮತ್ತೆ ಕಾಗೆಯ ಬಳಿ ಬಂದಿತು. ಕೋಗಿಲೆಗಳು ತಮಗೆ ಗೆಲುವು ಉಂಟಾಗಿದೆ ಎಂದು ಬೀಗ್ತಾ ಇದೆ. ಅವುಗಳಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು. ನನ್ನ ದೊಡ್ಡ ಗುಂಪು ನಿನ್ನೊಂದಿಗೆ ಇದೆ. ಪೂರಾ ತಯಾರಿ ನಡೆಸಿ ಮತ್ತೊಮ್ಮೆ ಕೋಗಿಲೆಗಳ ಮೇಲೆ ಯುದ್ಧ ಮಾಡೋಣ. ಅವುಗಳನ್ನು ಸೋಲಿಸಿ ಬುದ್ಧಿ ಕಲಿಸಬಹುದು ಎಂದೆಲ್ಲ ಗೂಬೆ ಮೃದು ಮಾತು ಹೇಳಿ ನಟನೆ ಮಾಡಿತು.
ಕಾಗೆಗಳಿಗೆ ಅದರ ಸ್ವಾರ್ಥ ಬುದ್ಧಿ ತಿಳಿದು ಹೋಗಿತ್ತು. ಗೆದ್ದೆತ್ತಿನ ಬಾಲ ಹಿಡಿಯುವುದು ಗೂಬೆಯ ಗುಣ ಎಂದು ಅವು ಯೋಚಿಸಿತ್ತು. ಬೇಡ, ನಿನ್ನ ಸಹವಾಸವೇ ಬೇಡ, ನೀನು ಸ್ವಾರ್ಥಿ, ನಿನ್ನಿಂದ ನನಗೆ ತೊಂದರೆಯೇ ಹೊರತು ಉಪಯೋಗವೇನಿಲ್ಲ, ಇಲ್ಲಿಂದ ಹೊರಟು ಹೋಗು, ಮತ್ತೆ ನಿನ್ನ ಮುಖವನ್ನ ತೋರಿಸಬೇಡ, ಕಾಗೆಗಳು ಏಕಕಂಠದಿಂದ ಹೇಳಿದ್ವು. ಗೂಬೆಗೆ ಇದರಿಂದ ದುಃಖವಾಯಿತು. ತನ್ನ ಸ್ವಾರ್ಥ ಬುದ್ಧಿಗೆ ತಕ್ಕ ಶಾಸ್ತಿಯಾಯಿತು ಎಂದು ತಿಳಿಯಿತು. ನಾಚಿಕೆ ಅವಮಾನದಿಂದ ಹಗಲು ವೇಳೆ ಯಾರಿಗೂ ಮುಖ ತೋರಿಸದೆ ಅವಿತುಕೊಂಡಿತು. ಈಗಲೂ ಗೂಬೆಗಳು ಹಗಲಿನಲ್ಲಿ ಗೋಚರಿಸದೆ ರಾತ್ರಿಯ ಹೊತ್ತು ಕತ್ತಲಿನಲ್ಲಿ ಸಂಚರಿಸ್ತವೆ. ಗೂಬೆಯ ಧ್ವನಿಯನ್ನ ಕೇಳುವುದು ಬೇಡ ಎಂದು ಜನರು ಈಗಲೂ ಬಯಸ್ತಾರೆ. ಸ್ವಾರ್ಥಿ ಎಲ್ಲರಿಂದಲೂ ಅಪಮಾನಕ್ಕೆ ಒಳಗಾಗಿ ಆಗ್ತಾನೆ. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.